OfficerOnDuty ಇದು ಕನ್ನಡಕ್ಕೆ ಡಬ್ಬಾಗಿರೋ ಮಲಯಾಳಂ ಸಿನಿಮಾ. ಈ ಕ್ರೈಂ ಥ್ರಿಲ್ಲರ್ ಸಿನಿಮಾ ಥ್ರಿಲ್ಲಿಂಗ್ ಆಗಿದೆಯೋ ಇಲ್ವೋ ಅಂತ ತಿಳ್ಕೊಳ್ಳೋಣ ಬನ್ನಿ. ಡಬ್ಬಿಂಗ್ ಸಿನಿಮಾ ಅಂದ ತಕ್ಷಣ ತಲೆಗೆ ಬರೋದೇ ಡಬ್ಬಿಂಗ್ ಹೇಗಿದೆ ಅಂತ, ಕನ್ನಡ ನೇಟಿವಿಟಿಗೆ ತಕ್ಕಂತೆ ಇದೆಯೋ ಇಲ್ವೋ ಅಂತ. ಆ ಎರಡು ಹಂತಗಳನ್ನ ಈ ಸಿನಿಮಾ ಹತ್ತಿದೆ. ಅಂದರೆ ಡಬ್ಬಿಂಗ್ ಚೆನ್ನಾಗಿದೆ, ಕತೆ ಬೆಂಗಳೂರು ಸುತ್ತಮುತ್ತ ಹೊಸೂರು ರೋಡು ಅಲ್ಲಿ ಇಲ್ಲಿ ನಡೆಯೋದ್ರಿಂದ ನಮ್ಮ ನೇಟಿವಿಟಿಗೆ ತಕ್ಕಂತಿದೆ. ಇನ್ನು ಕತೆ ಬಗ್ಗೆ ಹೇಳಬೇಕಂದ್ರೆ, ಚಿತ್ರದ ನಾಯಕ ಸೀನಿಯರ್ ಪೊಲೀಸ್ ಆಫೀಸರ್ ಹರಿ ತನ್ನ ಮಾನಸಿಕ ಖಿನ್ನತೆಯಿಂದ ಡಿಪ್ರಮೋಟ್ ಆಗಿ ಸಸ್ಪೆಂಡ್ ಆಗಿ ಮತ್ತೆ ಕೆಲಸಕ್ಕೆ ಬಂದಿರ್ತಾನೆ. ಕೆಲಸಕ್ಕೆ ಮರಳಿ ಬಂದ ತಕ್ಷಣ ಅವನಿಗೆ ಸಿಗೋ ಮೊದಲ ಕೇಸು ಒಂದು ಸರಣಿ ಸರಗಳತನದ ಕೇಸು. ಅದು ಮಾಮೂಲಿ ಸರಗಳತನವಾಗದೆ ಅದರ ಹಿಂದಿನ ಭಯಾನಕ ಕತೆ ಅನಾವರಣಗೊಳ್ಳುತ್ತದೆ. ಮಾದಕ ದ್ರವ್ಯ ವ್ಯಸನಿಗಳ ವಿಕೃತಿಗಳು, ಸರಣಿ ಕೊಲೆಗಳು ಬೆಚ್ಚಿ ಬೀಳಿಸುತ್ತಾ ಕತೆ ಹಂತ ಹಂತವಾಗಿ ತೆರೆದುಕೊಳ್ಳುತ್ತಾ ವೀಕ್ಷಕರನ್ನು ಆವರಿಸಿಕೊಳ್ಳುತ್ತದೆ. ಮಾನಸಿಕ ಖಿನ್ನತೆಯ ನಡುವೆಯೂ ಕ್ರೈಮ್ ಸೀನ್ ಸ್ಥಳದಲ್ಲೇ ಸೂಕ್ಷ್ಮವಾಗಿ ಅವಲೋಕಿಸಿ ಸುಳಿವುಗಳ ರಾಶಿ ಹಾಕಬಲ್ಲ ದಕ್ಷ ಪೊಲೀಸ್ ಅಧಿಕಾರಿ ಮಾನಸಿಕ ಖಿನ್ನತೆಗೆ ಒಳಗಾಗಲು ಕಾರಣವೇನು, ಆ ಕೇಸನ್ನು ಪರ್ಸನಲ್ ಆಗಿ ತೆಗೆದುಕೊಂಡಿದ್ದೇಕೆ, ಆತನ ತ್ಯಾಗ ಏನು, ಎಲ್ಲವೂ ಮನಮುಟ್ಟುತ್ತದೆ. ಒಳ್ಳೆಯ ಪೊಲೀಸ್ ಅಧಿಕಾರಿಯನ್ನು ಕಾಯಲು ನಿಲ್ಲುವ ಹಿರಿಯ ಪೊಲೀಸ್ ಅಧಿಕಾರಿಗಳ ನಿಲುವು ಮೆಚ್ಚುಗೆ ಆಗುತ್ತದೆ. ಚಿತ್ರ ಯುವ ಸಮಾಜ ಡ್ರಗ್ಸ್ನಿಂದಾಗಿ ದಾರಿ ತಪ್ಪುತ್ತಿರುವುದರ ಬಗ್ಗೆ ಎಚ್ಚರಿಕೆ ಮೂಡಿಸುತ್ತದೆ. ಡ್ರಗ್ಸ್ ಮತ್ತಿಗೆ ಒಳಗಾದವರ ವಿಕೃತಿ ಮನಸ್ಥಿತಿಗಳು ಗಾಬರಿ ಮೂಡಿಸುತ್ತವೆ. ಈ ಸಮಾಜದಲ್ಲಿ ಹೆಣ್ಣು ಮಕ್ಕಳು ಎಷ್ಟು ಎಚ್ಚರಿಕೆಯಿಂದ ಇರಬೇಕೆಂಬುದನ್ನು ಮನವರಿಕೆ ಮಾಡಿಕೊಡುತ್ತದೆ. ಚಿತ್ರದ ಕತೆ ತೀರ ಹೊಸದೇನಲ್ಲದಿದ್ದರೂ ಚಿತ್ರಕಥೆ ತುಂಬ ಬಿಗುವಾಗಿದ್ದು ಕಡೆಯ ತನಕ ಪ್ರೇಕ್ಷಕರನ್ನು ಹಿಡಿದಿಟ್ಟುಕೊಳ್ಳುತ್ತದೆ. ಕರಾಳತೆಯ ಸನ್ನಿವೇಶಗಳು ತುಂಬ ನೈಜವಾಗಿದ್ದು ನೋಡುಗರಿಗೆ ಆತಂಕ ಹುಟ್ಟಿಸುತ್ತದೆ. ಜೇಕ್ಸ್ ಬಿಜಾಯ್ ಅವರ ಹಿನ್ನೆಲೆ ಸಂಗೀತ ಚಿತ್ರದ ಪ್ರಮುಖ ಆಕರ್ಷಣೆಯಾಗಿದೆ. ರಾಬಿ ವರ್ಗೀಸ್ ರವರ ಛಾಯಾಗ್ರಹಣ ರೋಚಕವಾಗಿದೆ. ನಾಯಕ ಕುಂಚಾಕೋ ಬಾಬಿನ್ ಮಾನಸಿಕ ಖಿನ್ನತೆಗೆ ಒಳಗಾದ ಕಟ್ಟುನಿಟ್ಟಾದ ಪೊಲೀಸ್ ಅಧಿಕಾರಿಯಾಗಿ ಪರಿಣಾಮಕಾರಿಯಾದ ಅಭಿನಯ ನೀಡಿದ್ದಾರೆ. ವಿಶಾಖ್ ನಾಯಕ್ ಅಂಡ್ ಗ್ಯಾಂಗ್ ಮಾದಕ ವ್ಯಸನಿಗಳ ವಿಕೃತಿಯನ್ನು ಭಯಾನಕವಾಗಿ ಬಿಂಬಿಸಿದ್ದಾರೆ. ಚಿತ್ರ ಆಗಲೇ ಹೇಳಿದಂತೆ ಹೆಣ್ಣು ಮಕ್ಕಳ ಶೋಷಣೆ ರಕ್ಷಣೆ ಕಡೆಗೆ ಬೆಟ್ಟು ಮಾಡಿ ಸಮಾಜಕ್ಕೆ ಎಚ್ಚರಿಕೆ ನೀಡುತ್ತದೆ. ಚಿತ್ರದಲ್ಲಿ ಹೊಡೆದಾಟಗಳು ನೈಜವಾಗಿ ಮೂಡಿಬಂದಿದ್ದರೂ ಸ್ವಲ್ಪ ಕಡಿತಗೊಳಿಸಬಹುದಾದ ಅಂಶ ಅಂತ ಅನಿಸುತ್ತದೆ. ಈ ಚಿತ್ರ ನೆಟ್ಫ್ಲಿಕ್ಸ್ನಲ್ಲಿ ಕನ್ನಡ ಭಾಷೆಯಲ್ಲಿ ಲಭ್ಯವಿದೆ. ನೀವು ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ. ದಯವಿಟ್ಟು ಈ ವಿಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಮುಂದಿನ ವಿಡಿಯೋಗಳನ್ನ ನೋಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.